Hi, welcome back to my YouTube channel at Sush Akshay. ಇವತ್ತು ನಮ್ಮ ಅಮ್ಮ ನನಗೆ ಒಂದು ಚಾಲೆಂಜ್ ಕೊಡ್ತಿದ್ದಾರೆ, ಗೇಮ್ ಚಾಲೆಂಜು. ಸೊ ಬನ್ನಿ, ಅದು ಏನು ಅಂತ ನೋಡೋಣ. ಎಲ್ಲಿ ಕೆಳಗೆ ಬೀಳ್ಸಿದ್ರಲ್ಲ, ಇಲ್ಲಿ ಕೆಳಗೆ. ಏನು ಚಾಲೆಂಜ್ ಅಮ್ಮ?
ಇದು ಟೂ triangle ಇದೆ.
ಹಾಂ,
ಒಂದೇ ಒಂದು ಕಡ್ಡಿ ತೆಗ್ದ್ಬಿಟ್ಟು ಫೋರ್ triangle ಮಾಡಬೇಕು.
ಹಾಂ, ಒಂದು ತೆಗ್ದು ಫೋರು ಮಾಡಿದ್ರೆ ಏನು ಕೊಡ್ತೀರಾ?
ಒಂದೇ ಯಾವುದಾದ್ರೂ ಒಂದು ತೆಗಿಬೇಕು. ಇದು ಬಳೆ ಸೆಟ್ ಕೊಡ್ತೀನಿ ಇವತ್ತು.
ಓಕೆ, ಟ್ರೈ ಮಾಡ್ತೀನಿ. ಸ್ಟಾರ್ಟ್ ಮಾಡಿ.
ಮೊದಲೇ
ಜರ ಸ್ವಲ್ಪ ಅಮ್ಮ ದಿಸ್ನ ತಗೊಂಡು ಜಾನು माझं दिसते ಕಾಲೇ ಬಿಸ್ಲೇನ. ಓಕೆ.
ಬೋಲಾಕೆ ತಾನೇದ.
ಹ್ಞೂ,
ಹ್ಞೂ ಯಾವಾಗಲೂ ನನ್ನ ಸೊಸೆ ನನಗೆ ಗೇಮ್ ಕೊಡ್ತಾ ಇದ್ರು.
ಹ್ಮ್
ಇವತ್ತು ನಾನು ಅವಳಿಗೊಂದು ಗೇಮ್ ಆಡಿಸ್ತಾ ಇದ್ದೀನಿ.
ಹ್ಮ್
ಈ ಗೇಮ್ ಟೂ triangle ಇದೆ.
ಹ್ಮ್
ಟೂ triangle ಒಂದೇ ಒಂದು ಕಡ್ಡಿ ತೆಗ್ದ್ಬಿಟ್ಟು ಫೋರ್ triangle ಮಾಡಬೇಕು.
ಹ್ಮ್
ಒಂದೇ ಚಾನ್ಸು, ಗೆದ್ರೆ ಈ ಬಳೆ ಸೆಟ್ ಕೊಡ್ತೀನಿ.
ಹ್ಮ್
ಒಂದು ತೆಗ್ದು ನಾಲ್ಕು ಮಾಡಬೇಕು.
ಯಾವುದಾದ್ರೂ ಒಂದು ಕಡ್ಡಿ ತೆಗೆದು ನಾಲ್ಕು triangle ಮಾಡಬೇಕು.
ಫೇಸ್ ಕಾಣಂಗಿಲ್ಲ.
ನನ್ ಕಾಣಿಸ್ತಿಲ್ವಾ? ಕೆಳಗೆ ಕುತ್ಕೊಂಡ್ಲಾ?
ಬೇಡ ಇರಿ.
ಅಯ್ಯೋ, ನಾಲ್ಕು ಹೆಂಗ್ ಮಾಡೋದು? ಮೂರು ಮಾಡ್ಬೋದು. ಇನ್ನ
ಟ್ರೈ ಮಾಡು.
ಆ ಕಡೆ ಈ ಕಡೆ ತೆಗಿಯಂಗಿಲ್ವಾ?
ಯಾವ್ದಾದ್ರು ಒಂದ್ ತೆಗಿಬೋದು.
ಅಲ್ಲ, ತೆಗ್ದು ಮತ್ತೆ ಜೋಡ್ಸಂಗಿಲ್ಲ.
ಯಾವ್ದಾದ್ರು ಒಂದ್ ಒಂದ್ ಚಾನ್ಸ್
ಅಯ್ಯೋ,
ಟ್ರೈ ಮಾಡು. ಯಾವ್ದಾದ್ರು ಇಟ್ಟು ಇಟ್ಟು ಟ್ರೈ ಮಾಡು. ಮೂರು ಚಾನ್ಸ್ ಕೊಡ್ತೀನಿ. ಹಾ, ಅಲ್ಲಿ ಇಟ್ರೆ ಎರಡು triangle ಆಯ್ತು, ಇಲ್ಲಿ ಗ್ಯಾಪ್ ಆಯ್ತು.
ಹ್ಮ್
ಒಂದ್ ಚಾನ್ಸ್ ಟ್ರೈ ಮಾಡು.
ಒಂದ್ ತೆಗ್ದು ನಾಲ್ಕು ಹೆಂಗ್ ಮಾಡೋದು?
ಎರಡು ಒಂದು ಸ್ಕ್ವೇರ್ ಆಯ್ತು, ಒಂದು triangle ಆಯ್ತು.
ನೀನ್ ಸೋತ್ರೆ ಏನ್ ಕೊಡ್ತೀಯಪ್ಪ?
ಏನು ಕೊಡಲ್ಲ, ಸೋತರೆ ಏನು ಕೊಡಲ್ಲ.
ಕೊಡ್ಬೇಕು. ಯಾವಾಗ್ಲೂ ನನಗೆ ಆಟ ಆಡಿಸ್ತೀಯಾ?
ಅಯ್ಯೋ ನಂಗೆ ಗೊತ್ತಾಗ್ತಾನೆ ಇಲ್ಲ, ಇದು ಮೂರು ಮಾಡೋಕ್ಕಾಗ್ತಿಲ್ಲ.
ಸೋತಲ್ವಾ?
ನೋಡ್ತೀನಿ, ಟ್ರೈ ಮಾಡ್ತೀನಿ.
ಎರಡು ಚಾನ್ಸ್ ಆಯ್ತು, ಅದು ಎತ್ತಿದೀಯಾ? ಇನ್ನೊಂದು ಚಾನ್ಸ್ ಇದೆ ಅಷ್ಟೆ.
ಹಿಂಗೂ ಇರಂಗಿಲ್ಲ, ಹಿಂಗೂ ಇರಂಗಿಲ್ಲ, ಹಿಂಗೂ ಇರಂಗಿಲ್ಲ, ಬಂದಿಲ್ಲ.
ಎರಡು triangle ಆಯ್ತು, ಒಂದು ಗ್ಯಾಪ್ ಆಯ್ತು.
ಹ್ಞೂ
ಹ್ಞೂ
ಹಂಗೆ ನಿಯರೆಸ್ಟ್ ಬಂದಿದ್ದೆ ಸ್ವಲ್ಪ, ಮತ್ತೆ ವಾಪಸ್ ಹೋಗಿದ್ಯಾ?
ಹೌದಾ? ಏನು ಎತ್ತುತ್ತೀನಿ.
ಸ್ಟಾಪ್ ಮಾಡಲಾ?
ಇಲ್ಲ ಇರಲಿ, ಹೆಂಗೆ ಇದು ಗೊತ್ತಾಗ್ತಿಲ್ಲ ಬಿಡ್ರಿ.
ಮಧ್ಯಕ್ಕೆ ಮಧ್ಯಕ್ಕೆ ಹಾಕಪ್ಪ. ಅವ್ರು ಹೇಳಿದ್ದು ಎಷ್ಟು ಗಂಟೆ? ನಾಲ್ಕಲ್ಲ? ಮದ್
ಇಲ್ಲ, ಎರಡು ಎರಡು triangle ಆಯ್ತು, ಒಂದು ಗ್ಯಾಪ್ ಆಯ್ತು. ಗ್ಯಾಪ್ ಬರಬಾರ್ದು, ಬಟ್ ಫೋರ್ triangle ಆಗ್ಬೇಕು.
ಹ್ಞೂ
ಆಗುತ್ತೆ ಆಗುತ್ತೆ. ಮೂರು
ಅಯ್ಯೋ ಗೊತ್ತಾಗ್ತಾ ಇಲ್ಲ ನನಗೆ.
ಸತ್ಯ ಅಲ್ವಾ?
ಹ್ಞೂ
ನೋಡು, ಇದೊಂದು ತೆಗ್ದ್ಬಿಟ್ಟು four triangle,
ಅಯ್ಯೋ
I ಹಾಂ
four triangle,
ಅಯ್ಯೋ ನಾನೇನು
ಹ್ಞೂ.
ಅಯ್ಯೋ ಈ ಥರನಾ?
four triangle. ಒಂದೇ ಒಂದು ಸ್ಟಿಕ್ ಇತ್ತಲ್ವಾ?
ಓಕೆ ಓಕೆ.
ತೆಗ್ದು ಒಂದೇ ಒಂದು ಸ್ಟಿಕ್.
ಓ ಈಸಿ ಆಗಿತ್ತು, ಬಟ್ ಸೋತೋಗ್ಬಿಟ್ಟೆ. ಪರವಾಗಿಲ್ಲ, ನೆಕ್ಸ್ಟ್ ಚೆನ್ನಾಗಿ ಆಡ್ತೀನಿ. ಓ ಗಿಫ್ಟ್ ಇಲ್ಲ ಅಲ್ವಾ ಅಮ್ಮ?
ನನ್ನ ಸೊಸೆ ಎಷ್ಟು ಈಸಿ ಗೇಮ್ ಕೊಟ್ಟಿದ್ದೆ, ಆದ್ರೂ ಸೋತ್ಬಿಟ್ಲು. ಈ ಬಳೆ
ಈಸಿನ ಟ್ವಿಸ್ಟ್ ಇತ್ತು ಅಲ್ಲಿ ಹೇಳ್ಬೇಕು, ಟ್ವಿಸ್ಟ್ ಇದೆ ಅಂತ.
ಈ ಬಳೆ ನನ್ನಲ್ಲೇ ಉಳೀತೀಗ. ಇನ್ನೊಂದು ಗೇಮ್ ಆಟ ಆಡಿಸ್ತೀನಿ ಯಾವಾಗಾದ್ರೂ, ಅವಾಗ ಏನಾದ್ರೂ ಗೆದ್ರೆ ಮತ್ತೆ ಅವಳಿಗೆ ಕೊಡ್ತೀನಿ.
ಓಕೆ, ಸೊ ನೀವು ಕೂಡ ಈ ಗೇಮ್ನ ಒಂದ್ಸಲ ಟ್ರೈ ಮಾಡಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you, bye.